ಹಾವೇರಿ ಜಿಲ್ಲೆಯ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆಯ ಆಗರವೇ ಸೃಷ್ಟಿಯಾಗದ. ಹೌದು, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ಸಚಿವರು ನೋಡಲೇಬೇಕಾಗಿರ್ತಕ್ಕಂತಹ ಸ್ಟೋರಿ ಇದು. ಹಾವೇರಿ ಜಿಲ್ಲೆಯ ಹಾಸ್ಟೆಲ್ ಒಂದರಲ್ಲಿ ಅವ್ಯವಸ್ಥೆಯ ಆಗರವಾಗದೆ. ಹಸು ಕಟ್ಟುವಂತಹ ಜಾಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಜೀವನವನ್ನ ನಡೆಸ್ತಾ ಇದ್ದಾರೆ. ಬರೋಬ್ಬರಿ ಹದಿಮೂರು ವರ್ಷಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ವನವಾಸವನ್ನ ಅನುಭವಿಸ್ತಾ ಇದ್ದಾರೆ. ಹಸು ಕಟ್ಟುವಂತಹ ಗೋದಾಮಿನಲ್ಲೇ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ನಡೆಸ್ತಾ ಇದ್ದಾರೆ. ಹಾವೇರಿಯ ರಾಣೆಬೆನ್ನೂರು ತಾಲೂಕಿನ ಸುಣ್ಣಕಲ್ಲ ಬಿದರಿಯಲ್ಲಿ ಈ ಘಟನೆ ನಡೆದಿದೆ. ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ನಾಲ್ಕು ಬಕೆಟ್, ಎರಡು ಚಂಬು, ಮೂರು ಸ್ನಾನದ ಕೊಠಡಿ ಇದೆ. ನೋಡಿ, ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಅಲ್ಲಿದ್ರೆ ಅವರಿಗೆ ನಾಲ್ಕು ಬಕೆಟ್, ಎರಡು ಚಂಬು ಹಾಗೂ ಮೂರು ಸ್ನಾನದ ಕೊಠಡಿಯನ್ನ ಮಾತ್ರ ನೀಡಲಾಗಿದೆ. ಮೂಲ ಸೌಕರ್ಯವೇ ಇಲ್ಲದೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಈ ರೀತಿಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಸುಣ್ಣಕಲ್ಲ ಬಿದರಿ ಗ್ರಾಮದಲ್ಲಿರುವಂತಹ ಸರ್ಕಾರಿ ವಸತಿ ನಿಲಯ ಇದು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಸುಣ್ಣಕಲ್ಲ ಬಿದರಿ. ಇನ್ನು ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿದ್ರೂ ಕೂಡ ಆ ವಿದ್ಯಾರ್ಥಿಗಳಿಗೆ ಅಲ್ಲಿ ಮೂಲ ಸೌಕರ್ಯವೇ ದೊರೀತಾ ಇಲ್ಲ. ನಾಲ್ಕು ಬಕೆಟ್, ಎರಡು ಚಂಬು ಹಾಗೂ ಮೂರು ಸ್ನಾನದ ಕೊಠಡಿಯನ್ನ ಮಾತ್ರ ಆ ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ. ಇನ್ನು ಮೂಲ ಸೌಕರ್ಯವೇ ಇಲ್ಲದೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಜೀವನವನ್ನ ನಡೆಸ್ತಾ ಇದ್ದಾರೆ. ಸ್ವಂತ ಕಟ್ಟಡವೇ ಇಲ್ಲದೆ ಬಾಡಿಗೆ ಗೋದಾಮಿನಲ್ಲಿ ವಿದ್ಯಾಭ್ಯಾಸವನ್ನ ಪಡಿತಾ ಇದ್ದಾರೆ ಈ ವಿದ್ಯಾರ್ಥಿಗಳು. ಓದಿನತ್ತ ಗಮನ ಹರಿಸಲು ಸಮಯ ಸಿಗ್ತಾ ಇಲ್ಲ ಅಂತ ಹೇಳಿ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿದ್ಯಾಭ್ಯಾಸಕ್ಕಾಗಿ ಉತ್ತಮ ಶಿಕ್ಷಣವನ್ನ ಪಡೆಯೋದಕ್ಕಾಗಿ ಇನ್ನು ವಿದ್ಯಾರ್ಥಿಗಳು ಹಾಸ್ಟೆಲ್ ಅನ್ನ ಕೂಡ ಸೇರಿರ್ತಾರೆ. ಆದ್ರೆ ಇಂತಹ ಒಂದು ಹಾಸ್ಟೆಲ್ನಲ್ಲಿ ಈ ರೀತಿಯ ಮೂಲ ಸೌಕರ್ಯದ ಸಮಸ್ಯೆಗಳು ಉಂಟಾದಾಗ ವಿದ್ಯಾರ್ಥಿಗಳಿಗೆ ನಿಜಕ್ಕೂ ಓದಿನಲ್ಲಿ ಆಸಕ್ತಿ ಅನ್ನೋದು ಹೇಗೆ ಬೆಳಿಬೇಕು ಅಂತ ಪ್ರಶ್ನೆ ಮೂಡುತ್ತೆ. ಹಾಗಾಗಿ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ಸಚಿವರು ನೋಡಲೇಬೇಕಾಗಿರ್ತಕ್ಕಂತಹ ಸ್ಟೋರಿ ಇದಾಗಿದೆ.
ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಸುಣಕಲ್ ಬಿದಿರಿ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬಾಲಕರ ವಸತಿ ನಿಲಯದಲ್ಲಿ ಮೂಲಭೂತ ಸೌಲಭ್ಯಗಳ ವಂಚಿತ ಆಗಿ ಇವತ್ತು ವಿದ್ಯಾರ್ಥಿಗಳು ನರಳತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಏನೋ ಹಾಸ್ಟೆಲ್ ಪ್ರಾರಂಭವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ತರದ ಮೂಲಭೂತ ಸೌಲಭ್ಯಗಳು ತುಂಬಾ ಕೊರತಿದೆ. ಇಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳ ಪ್ರವೇಶಾತಿ ಪಡೆತಕ್ಕಂಥದ್ದು ಇವತ್ತು ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಕೇವಲ ಮೂರು ಶೌಚಾಲಯಗಳು ಮತ್ತು ಮೂರು ಸ್ನಾನದ ಕೊಠಡಿಗಳು ಸೇರಿದಂತೆ ಇವತ್ತು ಒಟ್ಟಾರೆ ಸ್ವಂತ ಬಿಲ್ಡಿಂಗ್ ಇಲ್ಲ ಕಾರಣಕ್ಕೋಸ್ಕರ ಇವತ್ತು ವಿದ್ಯಾರ್ಥಿಗಳ ಪರಿಸ್ಥಿತಿ ನರಕ ಚಿಂತಾಜನಕವಾಗಿದೆ. ಈ ರೀತಿ ಸರ್ಕಾರಗಳು ಕೂಡ ಮತ್ತು ಅಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಗಳಿಗೆ ಯಾವುದೇ ತರದ ಸೌಲಭ್ಯವನ್ನು ಒದಗಿಸ್ತಾ ಇಲ್ಲ. ಇರತಕ್ಕಂಥದ್ದು ವಿದ್ಯಾರ್ಥಿಗಳ ಭವಿಷ್ಯ ತುಂಬಾ ಆಗಿದೆ. ಇಲ್ಲಿ ಸುಣ್ಕಲ್ ಬೀದಿ ಅಂತ ಗ್ರಾಮದಲ್ಲಿ ಪ್ರಥಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಆಗಿರ್ಬೋದು ಮತ್ತು ಪಿ ಯು ಕಾಲೇಜು ಕೂಡ ಎರಡು ಕಾಲೇಜುಗಳು ಇದ್ದು ಕೂಡ ಇವತ್ತು ವಿದ್ಯಾರ್ಥಿ ಸಂಖ್ಯೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಮತ್ತೆ ನಗರದ ದೂರ ಇರತಕ್ಕಂಥ ಈ ಒಂದು ಎರಡು ಕಾಲೇಜುಗಳ ಸಮರ್ಪಕವಾಗಿ ಹಿಂದುಳಿದ ವರ್ಗ ಕಲ್ಯಾಣ ಬಿ ಸಿ ಎಂ ಇಲಾಖೆ ಇರ್ತಕ್ಕಂಥ ಇಲಾಖೆಯಲ್ಲಿ ಸ್ವಂತ ಕಟ್ಟಡದಲ್ಲಿ ಇವತ್ತು ಒಂದು ಬಾಡಿಗೆ ಕಟ್ಟಡದಲ್ಲಿ ಇವತ್ತು ವಿದ್ಯಾರ್ಥಿಗಳು ನರಳಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನೋ ವಿದ್ಯಾರ್ಥಿಗಳನ್ನ ಕುರಿ ಹಿಂಡು ತುಂಬಿರ್ತಕ್ಕಂಥ, ಹಟ್ಟಿ ತುಂಬಿರ್ತಕ್ಕಂಥ ರೀತಿ ತುಂಬಿರ್ತಕ್ಕಂಥದ್ದು ಇದನ್ನ ಭಾರತೀಯ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I Haveri ಜಿಲ್ಲೆ ಸಮಿತಿಯು ತೀವ್ರವಾಗಿ ಖಂಡಿಸ್ತದೆ. ಹಾಗಾಗಿ ಮೊನ್ನೆ ಊಟ ಸರಿಯಾಗಿ ಕೊಡ್ತಾರಾ?
ಹಾಂ ಸರಿ.
ಪುಸ್ತಕಗಳ ಲೈಬ್ರರಿ ಹಾಂ ಎಷ್ಟು ಲೈಬ್ರರಿ ಪುಸ್ತಕಗಳ ಲೈಬ್ರರಿ ಇಲ್ಲ.
ಲೈಬ್ರರಿ ಲೈಬ್ರರಿ ಸಿಸ್ಟಮ್ ಇಲ್ಲ ಸರ್.
ಎಷ್ಟು ಜನ ಹುಡ್ರದಾರ?
One twenty three.
One twenty. ಈಗ ರೆಗ್ಯುಲರ್ ಹುಡ್ರೆಲ್ಲ ಬರ್ತಾರೆ?
ರೆಗ್ಯುಲರ್ ಇಲ್ಲ ಸರ್, ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಡೈಲಿ.
ಎಷ್ಟು ಕಾಟ್ ಅದಾವ, ಎಷ್ಟು ಬೆಡ್ ಅದಾವ?
ಒಂದು ಮೂವತ್ತು ಕಾಟ್ ಅದ ಸರ್. ಇವಾಗ ಒಂದು ನಿನ್ನೆ ಬೆಡ್ ಬಂದಿದೆ.
ಹಾಂ,
ಆಮೇಲೆ ಸ್ಟಡಿ ಚೇರ್, ಸ್ಟಡಿ ಚೇರ್ ಇಲ್ಲ, ಏನಿಲ್ಲ.
ಸ್ಟಡಿ ಚೇರ್ ಎಷ್ಟು ಇದಾವೆ ಇಲ್ಲ.
ಟೇಬಲ್ ಏನಿಲ್ಲ.
ಮತ್ತು ಬೇರೆ ಮೆಡಿಸಿನ್ ಕಿಟ್?
ಊಟದ ಡೈನಿಂಗ್ ಆಗಲ್ಲ.
ಹಾಂ, ಮೆಡಿಸಿನ್ ಕಿಟ್ ಕೊಡ್ತಾರಾ? ಫಸ್ಟ್ ಏಡ್ ಕಿಟ್ ಇಲ್ಲ. ಮತ್ತು ನಿಮ್ಗೆ ಹುಷಾರಿಲ್ಲ ಅದೆಲ್ಲ?
ಗೌರ್ಮೆಂಟ್ ಹಾಸ್ಪಿಟಲ್ ಐತೆ.
ಮತ್ತು ಬೇರೆ ಏನು ಸಮಸ್ಯೆಗಳು? ವೈಫೈ?
ವೈಫೈ ಇಲ್ಲ, ವೈಫೈ ಇಲ್ಲ, ಟಿವಿ ಇಲ್ಲ, ಬಾತ್ರೂಮ್ ಮೂರು ಬಾತ್ರೂಮ್ ಇದೆ ಸರ್.
ಹಾಂ, ಎಷ್ಟು ಹುಡ್ರು ಇದೀರಿ?
ನೂರ ಇಪ್ಪತ್ತು. ನೂರ ಇಪ್ಪತ್ತು.
ಎಸ್, ಹಾವೇರಿ ಜಿಲ್ಲೆಯ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಹೆಚ್ಚಾಗಿದೆ. ಹಸು ಕಟ್ಟುವಂತಹ ಜಾಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಬರೋಬ್ಬರಿ ಹದಿಮೂರು ವರ್ಷಗಳಿಂದಲೂ ಕೂಡ ವಿದ್ಯಾರ್ಥಿಗಳು ವನವಾಸವನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಹಸು ಕಟ್ಟುವಂತಹ ಜಾಗದಲ್ಲಿಯೇ ಈ ಹಾಸ್ಟೆಲ್ ವಿದ್ಯಾರ್ಥಿಗಳು ಹದಿಮೂರು ವರ್ಷಗಳಿಂದಲೂ ಕೂಡ ಇಲ್ಲಿ ಸಮಯವನ್ನ ಕಳೀತಾ ಇದ್ದಾರೆ, ವನವಾಸವನ್ನ ಅನುಭವಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಮೂಲ ಸೌಕರ್ಯ ಇವರಿಗೆ ದೊರೀತಾ ಇಲ್ಲ. ಹಸು ಕಟ್ಟುವಂತಹ ಗೋದಾಮಿನಲ್ಲಿ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಹಾವೇರಿಯ ರಾಣೆಬೆನ್ನೂರು ತಾಲೂಕಿನ ಸುಣ್ಣಕಲ್ಲ ಬಿದರಿಯಲ್ಲಿ ಈ ಘಟನೆ ನಡೆದಿದೆ. ಒಟ್ಟು ಈ ಹಾಸ್ಟೆಲ್ನಲ್ಲಿ ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿದ್ರೆ ಅವರಲ್ಲಿ ನಾಲ್ಕು ಬಕೆಟ್, ಎರಡು ಚಂಬು ಹಾಗೂ ಮೂರು ಸ್ನಾನದ ಕೊಠಡಿಯನ್ನ ಮಾತ್ರ ಅವರಿಗೆ ನೀಡಲಾಗಿದೆ. ಇನ್ನು ಮೂಲ ಸೌಕರ್ಯವಿಲ್ಲದೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ.
ಮ್ಯಾಗ್ಝಿನ್
ಸಿಲೆಬಸ್ ಬುಕ್ಸ್
ಈಗ ಸ್ವಂತ ಕಟ್ಟಡವಿಲ್ಲ, ಅದಕ್ಕೆಲ್ಲ ಮನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.